ನಮಸ್ಕಾರ ರೀ ಎಲ್ಲ ನಮ್ಮ ರಾಮದುರ್ಗ ಮಂದಿಗೆ. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ ನಮ್ಮೂರ ಗ್ರಾಮ ದೇವತೆದ ಉಡ್ಚಾಮ್ ಜಾತ್ರೆದ ಮಾನವಮಿ ಪ್ರಯುಕ್ತವಾಗಿ ಘಟ್ಟ ಹಾಕತ್ತಿದ್ರ. ಆ ಘಟ್ಟ ಹಾಕುವಾಗ ನಾವು ಇಲ್ಲೇ ಇದ್ದೀವಿ. ಅದಕ್ಕಂತ ವಿಡಿಯೋ ಮಾಡ್ಬೇಕಂತ ಅನಿಸ್ತಾ ಮಾಡಾಕತ್ತೇವೆ ನೋಡ್ರಿ. ಮೊದಲು ನಾ ಮೂರು ವಿಡಿಯೋ ಹಾಕ್ತೇನೆ, ವಿಡಿಯೋ ನೋಡ್ಕೊಂಬರ್ರಿ.
ಬೆನ್ನು ಹತ್ತಿ ನೂರಾರು ನೂರು ಸುತ್ತಿ ಏನೇನೋ ಕಂಡ ಮೇಲು, ನಮ್ಮೂರೇ ನಮಗೆ ಮೇಲು. ಕೈಲಾಸ ಕಂಡ ನಮಗೆ ಕೈಲಾಸ ಯಾಕೆ ಬೇಕು? ದಾಸರ ಕಂಡ ನಮಗೆ ವೈಕುಂಠ ಯಾಕೆ ಬೇಕು? ಮುಂದಿನ ನನ್ನ ಜನ್ಮ ಬರೆದಿಟ್ಟನಂತೆ ಬ್ರಹ್ಮ ಇಲ್ಲಿಯೇ, ಇಲ್ಲಿಯೇ.
ಇದೆಲ್ಲ ನಮ್ಮೂರು ಗ್ರಾಮ ದೇವತೆ ಉಡ್ಸಮ್ಮಂದಿದ ನೋಡ್ರಿ. ಇವೆಲ್ಲ ಸಿಂಹಗಳು ಭಾಳ ವರ್ಷದ ಅದಾವ. ಇವ ಮಹೇಶ್ ಲೈಟಿಂಗ್ ಸರ ಕೊಡಕ್ ಹತ್ತಾತ ನೋಡ್ರಿ. ನಮ್ಮ ಪ್ಯಾಂಡೋಲ್ ಮಸ್ತರ್ ಆದ್ರು ಲೈಟಿಂಗ್ ಸರ ಕೊಡತ್ತಾರ. ಇನ್ನೇನಿಲ್ಲ, ಹಾಕಕ್ ಚಾಲೂ ಮಾಡೇ ಬಿಡತ್ತಾರ. ಶೆಟ್ರ್ ಮ್ಯಾಗ ಅದಾರ. 30 ಕರ್ಕ್ ಬರ್ತತ ಅವ್ರದ. ಹಿಂಗಾಗಿ ಮಾಡತ್ತಿಲ್ಲ ವಿಡಿಯೋ. ಬಿಸಿಲಿಗೆ ಒಂದ್ ಸ್ವಲ್ಪ ಕಪ್ಪಕತ್ತಿ ವಿಡಿಯೋ. ಶೆಟ್ರ ಮಾತಾಡ್ರಿ, ಹಾಯ್ ಅಂತ ಮಾಡ್ರಿ. ಶೆಟ್ರ ಹಾಯ್ ಅಂತ ಮಾಡಿದ್ರ ನಮ್ಮೆಲ್ಲಪ್ಪ ಅವ್ರ ಮ್ಯಾಗ ಕಳ್ಸದ ಮ್ಯಾಗ ಅದಾರ. ಅವ್ರು ಬಿಸಿಲಿಗೆ ಕಾಣಂಗಿಲ್ಲ, ಬಿಸಿಲು ಭಾಳ ಐತಿ. ಪ್ಯಾಂಡೋಲ್ ಮಸ್ತರ್ ಇವ್ರ ಇದಾರ್ರಿ. ಎಲ್ಲ ನಮ್ಮೂರ ಗುಡಿ, ನಮ್ಮೂರ ಹನುಮಂತೇವ್ರ ಗುಡಿ ಇದೆ. ಹನುಮಂತೇವ್ರ ಗುಡಿಯಾಗ ಹಿರಿಯರು ಕುಂತಾರ. ನಾವು ಲೈಟಿಂಗ್ ಸರ್ ಹಾಕತ್ತಿದ್ದೀವಿ. ಇಲ್ಲಿ ಐತಿ ನೋಡ್ರಿ, ಇದ ಪೂರ ನಮ್ಮೂರ, ನಾವು ಹುಟ್ಟಿ ಬೆಳೆದಂಥ ಊರಿದ. ಬೇಕಾದ್ರೆ ಒಂದು ವಿಡಿಯೋ ಹಾಕ್ತೇನೆ, ನೋಡ್ಕೊಂಬರ್ರಿ. ಒಂದು ಸಾಂಗ್ ಹಾಕ್ತೇವೆ ಅದಕ್ಕೆ.